ಕೆಲವು ಡಿಸ್ಟ್ರ್ಯಾಕ್ಟಿಂಗ್ ವಿಷಯಗಳು ಪ್ರತಿ ಮನುಷ್ಯನ ಲೈಫಲ್ಲಿ ಇರುತ್ತೆ. ನಿಮಗೆ ಗೊತ್ತಿದ್ದರೂ ನೀವು ನಿಮ್ಮನ್ನ ಚೇಂಜ್ ಮಾಡ್ಕೊಳ್ಳಲ್ಲ. ರೀಸನ್ ಸಿಂಪಲ್, ನಿಮಗೆ ಅವು ಖುಷಿ ಕೊಡುತ್ತೆ. ಲೈಫಲ್ಲಿ ಸಕ್ಸಸ್ಫುಲ್ ಆಗಬೇಕು ಅಂದರೆ, ಏನಾದರೂ ಸಾಧನೆ ಮಾಡಬೇಕು ಅಂತ ಇದ್ದರೆ you have to take care of your distractions. ನೀವು ತುಂಬ ಕಡಿಮೆ ವಿಷಯಗಳ ಮೇಲೆ ನಿಮ್ಮ ಫೋಕಸ್ನ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಅದು ಯಾವ ವಿಷಯ ಅನ್ನೋದ್ರ ಮೇಲೆ ನಿಮ್ಮ ಫ್ಯೂಚರ್ ಡಿಸೈಡ್ ಆಗುತ್ತೆ. ನಿಮ್ಮ ಡಿಸ್ಟ್ರಾಕ್ಷನ್ಸ್ಗಳಲ್ಲಿ ಮೇಜರ್ ಒನ್ ಯಾವುದು ಗೊತ್ತಾ? Texting with girls. ಎಷ್ಟು ಜನ ಹುಡುಗಿರ ಜೊತೆ ಮೆಸೇಜ್ ಮಾಡ್ತಿದ್ದೀರಾ? ಎಷ್ಟು Time waste ಮಾಡ್ತಾಯಿದ್ದೀರಾ? ಮೆಸೇಜ್ ಕಳ್ಸೋಕ್ಕೆ, ರಿಸೀವ್ ಮಾಡೋಕ್ಕೆ, ಮತ್ತೆ ಓದೋಕ್ಕೆ, ಮೆಸೇಜ್ ಬಂತಾ ಅಂತ ವೆಯ್ಟ್ ಮಾಡೋಕ್ಕೆ ಎಷ್ಟು ಗಂಟೆ ವೇಸ್ಟ್ ಮಾಡ್ತಿದ್ದೀರಾ? ಇವಾಗ ಅನಿಸುತ್ತೆ, ಓ ನಮಗೇನೋ ಕನೆಕ್ಷನ್ ಇದೆ ಅದಕ್ಕೆ ಮೆಸೇಜ್ ಮಾಡ್ತಿದ್ದೀನಿ, ನಾನೇನು ಸುಮ್ಮ ಸುಮ್ಮನೆ ಮಾಡ್ತಿಲ್ಲ ಅಂತ. ಜಡ ಕಟ್ಟಿರೋ ಮೂಲೆ ನೋಡಿ, ನಿಮ್ಮ ಪಾಸ್ಟ್ನ ಯೋಚನೆ ಮಾಡಿ, ಎಷ್ಟು ಜನ ಹುಡುಗಿರ ಹತ್ರ ಇದೆ ಹೇಳ್ಕೊಂಡು ಇದೇ ಸ್ಪೀಡಲ್ಲಿ ಇದೇ ಜೋಶಲ್ಲಿ ಮೆಸೇಜ್ ಮಾಡಿದ್ದೀರಾ. ಇವಾಗ ಅವ್ರ ಹತ್ರ ಮೆಸೇಜ್ ಮಾಡ್ತಿದ್ದೀರಾ? ಇಲ್ಲ ತಾನೇ. ಸ್ವಲ್ಪ ದಿನ ಆದಮೇಲೆ ಈ ಹುಡುಗಿನೂ ಅದೇ ಲಿಸ್ಟಿಗೆ ಸೇರ್ಕೋತಾಳೆ. ಬಟ್ ನೀವು ವೇಸ್ಟ್ ಮಾಡಿದ ಟೈಮ್ಗೆ ಬೆಲೆ ಇಲ್ವಾ? ಇಂಟರ್ನಲ್ಸು, ಎಕ್ಸಾಮ್ ಇದ್ದರೂ ಮೆಸೇಜ್ ಮಾಡ್ತಿದ್ರಿ. ಇದು ಎಷ್ಟು ಸಾರಿ ಆದರೂ ನೀವು ಬುದ್ಧಿ ಕಲಿಯಲ್ಲ. ಮೆಸೇಜ್ ಮಾಡ್ತಿದ್ದಾಳೆ ಅಂದರೆ ಏನು ನಿಮ್ಮ ಗರ್ಲ್ ಫ್ರೆಂಡ್ ಅಲ್ಲ ಅವಳು. ನಿಮಗೆ ಗೊತ್ತಿರೋ ಇನ್ನೊಂದು ವಿಷಯ ಅಂದರೆ ನೀವು ಒಬ್ಬರೇ ಅಲ್ಲ ಅವಳಿಗೆ ಮೆಸೇಜ್ ಮಾಡ್ತಿರೋದು. ನೀವೇನೋ ಸ್ಪೆಷಲ್ಲು ಅನ್ನೋ ಫೀಲಿಂಗ್ ನಿಮಗೆ. ಈ ಇಂಟ್ರೆಸ್ಟ್ನ ನೀವು ನಿಮ್ಮ ಪೇರೆಂಟ್ಸ್ ಮೇಲೆ ಇರಲಿ, ನಿಮ್ಮ ಲೈಫ್ ಮೇಲೂ ತೋರಿಸ್ಕೊಳಲ್ಲ. ನೀವು ಮೆಸೇಜ್ ಮಾಡ್ತಿರೋ ಹುಡುಗಿಗೆ ಮಾಡೋಕ್ಕೆ ಇಂಪಾರ್ಟೆಂಟ್ ಕೆಲಸ ಅಂತೇನಿಲ್ಲ, ಓದಿದ್ರೂ ನಡೆಯುತ್ತೆ, ಅಪ್ಪ ಒಳ್ಳೆ ಕುರಿ ತಂದು ಕಟ್ತಾರೆ, ಲೈಫ್ ಸೆಟ್ಲು. ನಿಮಗೂ ಇಷ್ಟೇ ಈಸಿ ಇದೆಯಾ ಲೈಫು? ಇಲ್ಲ ತಾನೇ. ಮತ್ತು ಯಾಕೆ ಇಷ್ಟು ಲೈಟಾಗಿ ತಗೋತೀರಾ ಲೈಫ್ನ? ತುಂಬ ಬುದ್ಧಿವಂತ ಏನು ಮೆಸೇಜ್ ಮಾಡ್ತಿಲ್ಲ ನಿಮಗೆ. ತುಂಬ ಸ್ಮಾರ್ಟ್ ಹುಡುಗಿರು ಅವ್ರ ಲೈಫು ಕೆರಿಯರ್ ಬಗ್ಗೆ ಥಿಂಕ್ ಮಾಡ್ಕೊಂಡು ಅದ್ರ ಕಡೆ ವರ್ಕ್ ಮಾಡ್ತಿರ್ತಾರೆ. ಅವರು ನಿಮ್ಮ ಲೈಫಿಗೆ ಬರೋಕ್ಕೆ ಚಾನ್ಸ್ ಇಲ್ಲ ಬಿಡಿ, ಯಾಕಂದರೆ ನೀವು ಇಲ್ಲಿ Time waste ಮಾಡ್ಕೊಂಡು ಬಿದ್ದಿದ್ದೀರಾ. ಈಗ ಅನ್ಕೋತೀರ, ಏ ಇವಳೇನು ಕ್ರಿಮಿನಲ್ ಅಲ್ಲಪ್ಪ, ನನಗೇನು ಮೋಸ ಮಾಡಬೇಕು, ನನ್ನ Time waste ಮಾಡಬೇಕು ಅಂತ ಏನು ಅಂದ್ಕೊಂಡು ಮೆಸೇಜ್ ಮಾಡ್ತಿಲ್ಲ ಅಂತ. ಬಟ್ ಅವಳೇನು ಮಾಡ್ತಿದ್ದಾಳೆ ಅಂತ ಅವಳಿಗೇನೆ ಗೊತ್ತಿಲ್ಲ. ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದಾಳೆ. ಈ ಮೊಮೆಂಟಲ್ಲಿ ಏನು ಮಾಡಬೇಕನ್ಸುತ್ತೆ ಅದನ್ನ ಮಾಡ್ತಾಳೆ. Because ಅವಳಿಗೆ ಗೊತ್ತು ಫ್ಯೂಚರ್ ಸೆಟ್ಲು, ಏನು ಪ್ರಾಬ್ಲಮ್ ಇಲ್ಲ ಅಂತ. ನಿಮಗೆ ನಿಮ್ಮ ಬಗ್ಗೆ ಸೆಲ್ಫ್ ರೆಸ್ಪೆಕ್ಟ್ ವ್ಯಾಲ್ಯೂ ಇದ್ದರೆ ಒಂದು ಗೋಲ್ ಅಂತ ಇಟ್ಕೊಳ್ಳಿ, ಅದನ್ನ ರೀಚ್ ಆಗೋಕ್ಕೆ ಟ್ರೈ ಮಾಡಿ. ನಿಜವಾಗ್ಲೂ ತುಂಬ ಒಳ್ಳೆ ಹುಡುಗಿರಿದ್ದಾರೆ, ಅವ್ರ ದೇವರಾಣೆ ನಿಮಗೆ ಸಿಗಲ್ಲ ಹಿಂಗಾದರೆ. ಯಾಕೆ ಹೇಳಿ? ನೀವು ನಿಮ್ಮ ಲೈಫಲ್ಲಿ ಇಂಥ ಹುಡುಗಿರ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಬಿದ್ದಿದ್ದೀರಾ, ಯಾವ ಪೊಸಿಷನ್ಗೂ ರೀಚ್ ಆಗಿರಲ್ಲ ಟೈಮ್ ಬಂದಾಗ. ಲೈಫಲ್ಲಿ ಕಾಂಪ್ರಮೈಸ್ ಮಾಡ್ಕೋಬೇಡಿ, ಸ್ಯಾಕ್ರಿಫೈಸ್ ಮಾಡಿ. ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗಿದೆ, ಇವ್ರ ಹತ್ರ ಮಾತಾಡ್ಕೊಂಡು ಕೂತು ಫೋಕಸ್ ಹಾಳಾಗಿದೆ, ಲೈಫಲ್ಲಿ ಬೇರೆ ಏನಕ್ಕೂ ಇಂಟ್ರೆಸ್ಟ್ ಇಲ್ಲ ನಿಮಗೆ. ಮೋಸ್ಟ್ ಆಫ್ your time ನೀವು ಇವ್ರಿಗೆ ಅಂತಲೇ ಕೊಟ್ಟಿದ್ದೀರಾ. ಮುಂದೆ ಒಂದಿನ ಅವತ್ತು ಚೇಂಜ್ ಆಗಿದ್ದರೆ, ಇನ್ನೊಂದೆರಡು ಮಾರ್ಕ್ಸ್ ತೊಗೊಂಡಿದ್ರೆ, ಇನ್ನು ಸ್ವಲ್ಪ ಫೋಕಸ್ ಆಗಿದ್ದಿದ್ರೆ, ಆದರೆ ಮಾಡಿದರೆ ಎಲ್ಲ ಬೇಡ, ಇನ್ನೂ ಟೈಮ್ ಇದೆ, ಚೇಂಜ್ ಆಗಿ. ಒಂದು ವಿಷಯ ತಿಳ್ಕೊಳ್ಳಿ, humans are not trustworthy. ಮನೆಯಿಂದ ಆಚೆ ಹೋಗ್ಬೇಕಾ ಬಾಗ್ಲಂಗೆ ಬಿಟ್ಟು ಹೋಗ್ಬಿಡ್ತೀರಾ? ಇಲ್ಲ ತಾನೇ. ಯಾಕೆ? ನೀವು ಜನನ ನಂಬಲ್ಲ. ಹುಡುಗಿರ್ನ ಯಾಕೆ ಬ್ಲೈಂಡ್ಲಿ ನಂಬ್ತೀರಾ? Most of them are highly selfish. ನಿಜವಾಗ್ಲೂ ನಿಮ್ಮ ತಲೆಯಿಂದ ಹುಡುಗಿರು ಸ್ವರ್ಗದಿಂದ ಇಳಿದು ಬಂದಿರೋ ಕ್ರಿಯೇಚರ್ಗಳು ಅನ್ನೋ ಥಾಟ್ನ ತೆಗೆದಾಕಿ. ಇದು ಎಲ್ಲಿಂದ ಬಂದಿದೆ ನಿಮ್ಮ ತಲೆಗೆ ಗೊತ್ತಾ? ಮೂವೀಸಿಂದ. ಹೀರೋಯಿನ್ನು ಹೀರೋಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡ್ತಾಳೆ, ಹೀರೋ ಅವಳ ಲೈಫಿಗೆ ಬಂದಮೇಲೆ ಅವನ್ನ ಬಿಟ್ಟು ಬೇರೆ ಏನೂ ಬೇಡ ಅವಳಿಗೆ. ತುಂಬ ಕೇರಿಂಗು, ತುಂಬ ಒಳ್ಳೆಯವಳು, ಹೀರೋಗೆ ಯಾವ ತೊಂದರೆನೂ ಮಾಡಲ್ಲ. ಇದೊಂದು ರೀಸನ್ನಿಂದ ನಮ್ಮ ಹುಡುಗರು ಹೊರಟ್ಬಿಡ್ತಾರೆ ಗರ್ಲ್ ಫ್ರೆಂಡ್ ಹುಡುಕೊಂಡು, ಮೋಟಿವೇಟ್ ಆಗಿಬಿಡ್ತಾರೆ. ಅವ್ರು ಪಟಾಯಿಸೋಕ್ಕೆ, ಮೇಂಟೈನ್ ಮಾಡೋಕ್ಕೆ, ಬ್ರೇಕಪ್ ಆದಮೇಲೆ ಮರೆಯೋಕ್ಕೆ ಅಂತ ಲೈಫ್ ಬಿಲ್ಡಿಂಗ್ ಇಯರ್ಸ್ ಅಂತ ಇರೋ ಇಂಪಾರ್ಟೆಂಟ್ ಟೈಮ್ನ ಕಳ್ಕೊತಾರೆ. ನಾನೇ ನಿಮ್ಗೆ ಸಿಂಗಲ್ ಆಗಿರಿ, ಗರ್ಲ್ ಫ್ರೆಂಡ್ಸ್ ಎಲ್ಲ ಬೇಡ, ದೂರ ಇರಿ ಅಂತ ಹೇಳ್ತಿಲ್ಲ. ನಿಮ್ಮ ಗೋಲ್ಗೆ ಸಪೋರ್ಟ್ ಮಾಡೋ ಥರ ಇದ್ದರೆ ನಿಮ್ಮ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡಿ, ಖುಷಿಯಾಗಿರಿ. ಬಟ್ ಯಾವಾಗ ಅದರಿಂದ ನಿಮಗೆ ಪ್ರೊಡಕ್ಟಿವಿಟಿಗೆ ನೆಗೆಟಿವ್ ಎಫೆಕ್ಟ್ ಬೀಳ್ತಿದೆ ಅನಿಸುತ್ತೆ, ದಯವಿಟ್ಟು ಅದರಿಂದ ಆಚೆ ಬನ್ನಿ. ಹುಡುಗಿ ಚೆನ್ನಾಗಿದ್ದಾಳೆ, ಕೊನೆಗೂ ಯಾರೋ ಸರಿ ಒಂದು ಸಿಕ್ಕಿದ್ರಲ್ಲಪ್ಪ ಅಂತ ರಿಲೇಷನ್ಶಿಪ್ಪಿಗೆ ಎಂಟ್ರಾದರೆ ಮುಂದೆ ದೇವರಾಣೆ ರಿಗ್ರೆಟ್ ಮಾಡ್ತೀರಾ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂದರೆ, ನಿಮ್ಮ ಜ್ಞಾನ ಭಂಡಾರನ ಹುಡುಗಿರ ಮುಂದೆ ಏನು ಶೋ ಆಫ್ ಮಾಡೋಕ್ಕೆ ಹೋಗಬೇಡಿ. ಅವಳ ಹಳೆಯ ಬಾಯ್ ಫ್ರೆಂಡ್ ಬಗ್ಗೆ ಅವಳು ಕಾಲ್ ಮಾಡ್ಕೊಂಡು ಗಂಟೆಗಟ್ಟಲೆ ಕುಯ್ಯೋದು, ನೀವು ಅದನ್ನ ಇಟ್ಕೊಂಡು ನಿಮಗೇನೋ ಭಾರಿ ಎಕ್ಸ್ಪೀರಿಯೆನ್ಸ್ ಇರೋ ಥರ ಮಾತಾಡೋದನ್ನ ಬಿಟ್ಬಿಡಿ. ಅವರು ಮತ್ತೆ ಅದೇ ತಪ್ಪು ಮಾಡ್ತಾನೇ ಇರ್ತಾರೆ. ಲೈಫಲ್ಲಿ ನೀವು ಹೇಳಿದ್ರಿ ಅಂತ ಅವ್ರೇನು ಚೇಂಜ್ ಆಗಲ್ಲ. ನಿಮ್ಮ ಲೈಫು ನಿಮ್ಮ ಜವಾಬ್ದಾರಿ ಬಗ್ಗೆ ಮೊದಲು ತಲೆ ಕೆಡಿಸ್ಕೊಳ್ಳಿ, ಆಮೇಲೆ ಬೇರೆಯವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ. ನಾನು ಹೇಳ್ತಿರೋದು ಬಡವರಿಗೆ ಊಟ ಹಾಕಬೇಡಿ, ದಾನ ಧರ್ಮ ಮಾಡಬೇಡಿ ಅಂತ ಅಲ್ಲ. ರಿಲೇಷನ್ಶಿಪ್ ಅಡ್ವೈಸ್ ಕೇಳ್ಕೊಂಬರ್ತಾರಲ್ಲ ಆ ಹುಡುಗಿರಿಗೆ, ನಿಮ್ಮ ತಲೆಯಲ್ಲಿ ಇರುತ್ತೆ ಈ ಹುಡುಗಿಗೆ ಈಗ ಹೆಲ್ಪ್ ಮಾಡಿದರೆ ಗ್ಯಾರಂಟಿ ಬೀಳ್ತಾಳೆ ಅಂತ. ಅವಳಿಗೆ ಕೆಪಾಸಿಟಿ ಇದ್ದರೆ ಅವಳ ಲೈಫ್ ಪ್ರಾಬ್ಲಮ್ಸ್ನ ಅವಳೇ ಸಾಲ್ವ್ ಮಾಡ್ಕೋತಾಳೆ. ನೀವೇನು ಅವ್ರ ಅಪ್ಪ ಅಲ್ಲ ಅವ್ರ ಲೈಫ್ ಡಿಸಿಷನ್ಸ್ ಮಾಡೋಕ್ಕೆ. ನೀವು ಅವಳಿಗೆ ಏನೂ ಅಲ್ಲ ತಿಳ್ಕೊಳ್ಳಿ. ಅವ್ರ ಡ್ರಾಮಾಗೆ ಆಡಿಯನ್ಸ್ ನೀವು ಅಷ್ಟೇ. ಅವ್ರ ಲೈಫು ಅವ್ರ ಹ್ಯಾಪಿನೆಸ್ ಬಿಟ್ಟರೆ ಅವ್ರಿಗೆ ಬೇರೆ ಯಾರ ಬಗ್ಗೆನೂ ಚಿಂತೆ ಇರಲ್ಲ. ಏನಾದರೂ ಲೈಫಲ್ಲಿ ಮಾಡಬೇಕು ಅಂತಿದ್ದರೆ ಇದನ್ನ ಇಲ್ಲೇ ನಿಲ್ಲಿಸಿ. ಆ್ಯಾವ್ರೇಜ್ ಲೈಫ್ ಸಾಕಾ ನಿಮಗೆ? ಒಳ್ಳೆ ಕಾರಲ್ಲಿ ಓಡಾಡಬೇಕಂತ ಆಸೆ ಇಲ್ವಾ? ಕಂಫರ್ಟಬಲ್ ಲೈಫ್ ಲೀಡ್ ಮಾಡಬೇಕಂತ ಆಸೆ ಇಲ್ವಾ? ಇಲ್ಲಾಂದರೆ ಇದನ್ನೇ ಮಾಡ್ತೀರಿ. ಸಾವಿರಾರು ಜನ ಇದನ್ನೇ ಮಾಡ್ತಿದ್ದಾರೆ ನಿಮ್ಮ ಜೊತೆ. ನಿಮ್ಮ ಲೈಫ್ ಚೇಂಜ್ ಮಾಡೋ ಕೆಪಾಸಿಟಿ ಇರೋದು ನಿಮಗೆ ಮಾತ್ರ. ಯೋಚನೆ ಮಾಡಿ.